ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸಂಕ್ರಾಂತಿ ಹಬ್ಬದಲ್ಲಿ ಸಕ್ಕರೆ ಹಚ್ಚು ಎಳ್ಳು ಬೆಲ್ಲ ಮಾಡೋದು ನಮ್ಮ ಹಿಂದಿನ ಕಾಲದಿಂದ ಬಂದಿರೋಂತಹ ಸಂಪ್ರದಾಯ. ನಾನು ಪ್ರತಿ ವರ್ಷ ಸಕ್ಕರೆ ಅಚ್ಚು ಎಳ್ಳು ಬೆಲ್ಲನ ಮನೆಯಲ್ಲೇ ಮಾಡ್ಕೋತೀನಿ. ನಾನು ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡ್ಕೋತೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸಕ್ಕರೆ ಅಚ್ಚು ಹೇಗೆ ಮಾಡೋದು ಅನ್ನೋ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ನನ್ನ ಚಾನಲ್ನಲ್ಲಿ ನೀವು ಹೋಗಿ ನೋಡ್ಬೋದು. ಇಲ್ಲಿ 1 kgಗಿಂತ ಜಾಸ್ತಿನೇ ಕೊಬ್ಬರಿನ ತೊಗೊಂಡಿದ್ದೀನಿ. ನನಗೆ ಯೂಶ್ವಲಿ ಪ್ರತಿ ವರ್ಷ ಜಾಸ್ತಿ ಎಳ್ಳು ಬೆಲ್ಲ ಮಾಡಿ ಇಟ್ಕೋತೀನಿ. ನನಗೆ ಎಳ್ಳು ಬೆಲ್ಲ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡಿ ಇಟ್ಕೋತೀನಿ. ವರ್ಷದಲ್ಲಿ ಒಂದೇ ಸಾರಿ ಮಾಡೋದಲ್ವ, ಹಾಗಾಗಿ. ಮೊದಲಿಗೆ ನಾನು ಕೊಬ್ಬರಿದು ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲದನ್ನು ಕ್ಲೀನಾಗಿ ಗ್ರೇಟರ್ನ ಸಹಾಯದಿಂದ ತಕ್ಕೊಂಡೆ. ನಂತರ ಇನ್ನೂ ಸ್ವಲ್ಪ ಮಿಕ್ಕಿರುತ್ತಲ್ಲ, ಅದನ್ನು ಪೀಲರ್ನಿಂದ ತಕ್ಕೋತಾ ಇದ್ದೀನಿ. ಮೊದಲಿಗೆ ಎಲ್ಲ ಕೊಬ್ಬರಿದು ಸಿಪ್ಪೆನ ಈ ರೀತಿ ಕ್ಲೀನಾಗಿ ತೆಗೆದಿಟ್ಕೊಂಡಿದ್ದೀನಿ. ನಂತರ ಕೊಬ್ಬರಿನ ಸ್ಲೈಸಾಗಿ ಕಟ್ ಮಾಡಿಕೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ತುಂಬ ಸಣ್ಣದಾಗಿ ಏನು ಕಟ್ ಮಾಡ್ತಾ ಇಲ್ಲ, ಮೀಡಿಯಮ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ಇಂಥ ಕೆಲಸ ಎಲ್ಲ ಸುಮ್ಮನೆ ಕೂತ್ಕೊಂಡು ಮಾಡೋಕ್ಕೆ ಬೋರ್ ಆಗುತ್ತಲ್ಲ, ಹಾಗಾಗಿ ಏನಾದರೂ ಟಿವಿಲಿ ಮೂವಿನ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೋತೀನಿ. ಆವಾಗ ಮಾಡಿದ ಗೊತ್ತಾಗಲ್ಲ, ಹಾಗೆ ಬೋರ್ ಕೂಡ ಆಗಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ಮೀಡಿಯಮ್ಮಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಕೊಬ್ಬರಿನೂ ಇದೇ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಟಿವಿ ನೋಡಿಕೊಂಡು ಒಂದೇ ದಿನದಲ್ಲಿ ಎಲ್ಲದನ್ನು ಕಟ್ ಮಾಡಿಕೊಂಡೆ. ಈಗ ಇದನ್ನು ಟೆರೆಸ್ ಮೇಲೆ ಒಣಗಾಕೋಣ ಅಂತ ಇದನ್ನು ತಗೊಂಡು ಬಂದಿದ್ದೀನಿ. ಕೊಬ್ಬರಿನ ಕಟ್ ಮಾಡಿ ಈ ರೀತಿ ಒಣಗಿಸೋದ್ರಿಂದ ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ತುಂಬ ದಿನ ಕೂಡ ಇಟ್ಕೊಂಡು ನಾವು ತಿನ್ಬೋದು. ನಾನಿಲ್ಲಿ ಒಂದು ಬಟ್ಟೆ ಮೇಲೆ ಕ್ಲೀನಾಗಿ ಹರಡ್ಕೋತಾ ಇದ್ದೀನಿ. ನಮ್ಮ ಮನೆ ಹತ್ರ ಸ್ವಲ್ಪ ಪಾರಿವಾಳಗಳು ಜಾಸ್ತಿ ಇರೋದ್ರಿಂದ ಪಾರಿವಾಳಗಳು ಗಲೀಜು ಮಾಡುತ್ತೆ ಅಂತ ಅದ್ರ ಮೇಲೆ ಅದೇ ವೇಲ್ನಿಂದ ಇನ್ನೊಂದು ಬದಿಯಿಂದ ಈ ರೀತಿ ಕ್ಲೀನಾಗಿ ಕವರ್ ಮಾಡಿಕೊಂಡು ಸುತ್ತಲೂ ಕವರ್ ಮಾಡಿಬಿಟ್ಟು ನಾಲ್ಕು ಬದಿ ಕ್ಲೀನಾಗಿ ಕಲ್ಲಿಟ್ಕೋತಾ ಇದ್ದೀನಿ. ನಾನು ಇದನ್ನೆಲ್ಲ ಹಬ್ಬಕ್ಕೆ ಇನ್ನೂ 7-8 ದಿನ ಇದೆ ಅನ್ನೋ ಆಗಲೇ ಇದನ್ನೆಲ್ಲ ಮಾಡಿ ಇಟ್ಕೊಂಡೆ. ಬಿಸಿಲು ಕೂಡ ಚೆನ್ನಾಗಿತ್ತು ಆ ಟೈಮ್ನಲ್ಲಿ, ಹಾಗಾಗಿ ಎಲ್ಲದನ್ನು 4-5 ದಿನಕ್ಕೆ ಚೆನ್ನಾಗಿ ಒಣಗಿಸಿಟ್ಕೊಂಡೆ. ಇಲ್ಲಿ 1 kgಯಷ್ಟು ಬೆಲ್ಲನೂ ಕೂಡ ತಗೊಂಡು ಬಂದಿದ್ದೆ ಅಂಗಡಿಯಿಂದ. ಕಟ್ ಮಾಡೋಕ್ಕಿಂತ ಮುಂಚೆ ಬೆಲ್ಲನೂ ಕೂಡ ನಾನಿಲ್ಲಿ 2 ದಿನ ಕ್ಲೀನಾಗಿ ಒಣಗಿಸಿಟ್ಕೊಂಡೆ. ಚೆನ್ನಾಗಿ ಒಣಗಿಸಿದ್ರೆ ಕ್ಲೀನಾಗಿ ಪೀಸ್ ಮಾಡ್ಬೋದು ಬೆಲ್ಲನ, ಹಾಗಾಗಿ ಒಂದೆರಡು ದಿನಕ್ಕೆ ಚೆನ್ನಾಗಿ ಒಣಗಿಸ್ಕೊಂಡೆ. ಈಗ ಇದನ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ತುಂಬ ಸಣ್ಣದಾಗಿ ಕಟ್ ಮಾಡ್ಕೋತಾ ಇಲ್ಲ, ಮೀಡಿಯಮ್ ಆಗಿ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಯಾವ ಸೈಜಿಗಾದರೂ ಕಟ್ ಮಾಡ್ಬೋದು, ಬಟ್ ಬಾಯಿಗೆ ಜಾಸ್ತಿ ಸಿಕ್ಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದನ್ನು ಕೂಡ ಕಟ್ ಮಾಡಿಬಿಟ್ಟು ನಾನು ಮತ್ತೆ 2 ದಿನ ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಬೆಲ್ಲನೂ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲ ಮತ್ತು ಕೊಬ್ಬರಿನ ಕ್ಲೀನಾಗಿ ಕಟ್ ಮಾಡಿ 4 ದಿನ ಚೆನ್ನಾಗಿ ಒಣಗಿಸ್ಕೊಂಡೆ. ನಂತರ 1 kgಯಷ್ಟು ನಾನಿಲ್ಲಿ ಕಡಲೆ ಬೀಜನ ಬಾಣಲಿಗೆ ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲದನ್ನು ಒಂದೇ ದಿನ ಮಾಡೋಕ್ಕಾಗಲ್ಲ, ಹಾಗಾಗಿ ಪ್ರತಿದಿನ ಟೈಮ್ ಸಿಕ್ಕಿದಾಗ ಸಿಕ್ಕಿದಾಗ ನಾನಿಲ್ಲಿ ಎಲ್ಲ ಪ್ರೊಸೆಸ್ನು ಮಾಡಿ ಇಟ್ಕೊಂಡೆ.
ಹಾಗಾಗಿ ಹಬ್ಬದಲ್ಲಿ ನನಗೆಲ್ಲೂ ಗಡಿಬಿಡಿ ಅನಿಸಲ್ಲ ಹೀಗೆ ನಿಧಾನವಾಗಿ ಮಾಡಿಕೊಂಡ್ರೆ. ಇಲ್ಲಿ ಕಡಲೆ ಬೀಜನೂ ಕೂಡ ಕೆಂಪಗೆ ಕ್ಲೀನಾಗಿ ಫ್ರೈ ಮಾಡಿ ಒಂದು ಬಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಕೂಲಾಗೋಕ್ಕೆ ಬಿಡ್ತಾ ಇದ್ದೀನಿ. ಕಡಲೆ ಬೀಜ ಕೂಲಾಗೋ ಹೊತ್ತಿಗೆ ನಾನು ಅದೇ ಬಾಣಲಿಗೆ ಒಂದು ಅರ್ಧ ಕೆ ಜಿಯಷ್ಟು ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಬೆಲ್ಲ ಕೊಬ್ಬರಿಗೆ ಹೋಲಿಸ್ಕೊಂಡ್ರೆ ಹುರ್ಗಡ್ಲೆನ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಇದನ್ನು ಕೂಡ ಲೋ ಫ್ಲೇಮ್ನಲ್ಲೇ ಕೆಂಪಗೆ ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ತಣ್ಣಗಾಗೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ಒಂದು 200 ಗ್ರಾಮ್ನಷ್ಟು ಬಿಳಿ ಎಳ್ಳನ್ನು ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಸ್ವಲ್ಪ ಚಟಪಟ ಅಂತ ಸಿಡಿಯೋ ತನಕ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಎಳ್ಳನ್ನು ಮಾತ್ರ ತುಂಬ ಹೊತ್ತು ಹುರಿಯೋಕ್ಕೆ ಹೋಗಬಾರ್ದು, ಸ್ವಲ್ಪ ಚಟಪಟ ಅಂತ ಸಿಡಿತಿದೆ ಅಂತ ಅನ್ನಿಸ್ದಾಗಲೇ ತೆಗೆದಿಟ್ಕೊಂಬಿಡ್ಬೇಕು. ಇದನ್ನು ಕೂಡ ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಕೂಲಾಗೋಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಕಡಲೆ ಬೀಜನ ಹಾಕ್ಕೊಂಡಿದ್ನಲ್ಲ, ಅದು ತಣ್ಣಗಾಗಿದ ನಂತರ ಇನ್ನೊಂದು ಬದಿಯಿಂದ ವೇಲಿಂದ ಅದನ್ನು ಹಾಕ್ಕೊಂಡು ನೋಡಿ, ಈ ರೀತಿ ಕೈಯಲ್ಲಿ ಈ ರೀತಿ ಮಾಡಿಕೊಂಡ್ರೆ ಕ್ಲೀನಾಗಿ ಸಿಪ್ಪೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಬರೀ ಕೈಯಲ್ಲೇ ಮಾಡಿದ್ರೆ ಸಿಪ್ಪೆ ಅಷ್ಟು ಚೆನ್ನಾಗಿ ಹೋಗಲ್ಲ, ಬಟ್ಟೆ ಮೇಲೆ ಹಾಕ್ಕೊಂಡು ಈ ರೀತಿ ಮಾಡಿದ್ರೆ ಸಿಪ್ಪೆ ಚೆನ್ನಾಗಿ ಹೋಗುತ್ತೆ. ಈಗ ಸಿಪ್ಪೆನೆಲ್ಲ ಕ್ಲೀನಾಗಿ ತಕ್ಕೊಂಡು ಇದನ್ನು ಒಂದು ಮರಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಅದಿನ್ನೂ ಬೇಳೆ ಆಗಿರಲಿಲ್ಲ, ಅರ್ಧಂಬರ್ಧ ಬೇಳೆ ಆಗಿತ್ತು. ಎಲ್ಲದನ್ನು ಈ ರೀತಿ ಬೇಳೆ ಆಗಿ ಬಿಡಿಸ್ಕೊಂಡು ಒಂದು ತಟ್ಟೆಗೆ ಹಾಕಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲದನ್ನು ಮಿಕ್ಸ್ ಮಾಡೋದಷ್ಟೇ ಬಾಕಿ ಇರೋದು. ಎಲ್ಲದನ್ನು ರೆಡಿ ಮಾಡಿ ಒಂದು ಟೇಬಲ್ ಮೇಲೆ ಇಟ್ಟಿದ್ದೀನಿ. ನಿಧಾನವಾಗಿ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಈ ರೀತಿ ಕೆಲಸಗಳನ್ನ ಮಾಡಿಕೊಂಡ್ರೆ ಎಲ್ಲೂ ಕೂಡ ಗಡಿಬಿಡಿ ಅನಿಸಲ್ಲ, ಮತ್ತು ಹಬ್ಬನೂ ಕೂಡ ನಾವು ಆರಾಮಾಗಿ ಮಾಡ್ಬೋದು. ಈಗ ಎಲ್ಲದನ್ನು ನಾನು ಒಂದು ಕಂಟೈನರ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಈ ರೀತಿ ಹಾಕಿ ಇಟ್ಕೊಂಡ್ರೆ ಎಷ್ಟು ದಿನ ಆದರೂ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ನನ್ನ ರೀತಿ ಎಳ್ಳು ಬೆಲ್ಲ ಅಂದರೆ ಇಷ್ಟ, ಹಾಗೆ ನೀವೆಲ್ಲ ಯಾವ ರೀತಿಯಾಗಿ ಎಳ್ಳು ಬೆಲ್ಲನ ತಯಾರಿ ಮಾಡ್ಕೊಂಡ್ರಿ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ಒಂದು ನನ್ನ ಎಳ್ಳು ಬೆಲ್ಲ ಮಾಡಿರೋಂತಹ ಪ್ರೋಸೆಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಕೂಡ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಎಲ್ಲದನ್ನು ಒಂದು ಕಂಟೈನರ್ಗೆ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಎಳ್ಳು ಬೆಲ್ಲ ಅಂದರೆ. ವರ್ಷಕ್ಕೊಂದ್ಸರಿ ಬರೋ ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ನೆಕ್ಸ್ಟ್ ರೆಸಿಪಿಯಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you for watching my video. Bye.